ನಮಸ್ಕಾರ ಎಲ್ಲರಿಗೂ. ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus England fourth test ಪಂದ್ಯ ಜುಲೈ ಇಪ್ಪತ್ನಾಲ್ಕರಿಂದ ಆರಂಭ ಆಗ್ತಿದೆ. ಈ ಒಂದು ಟೆಸ್ಟ್ ಪಂದ್ಯಕ್ಕೆ ನಮ್ಮ ಟೀಮ್ ಇಂಡಿಯಾದಲ್ಲಿ ಇದೀಗ ಸ್ಟಾರ್ ಯುವ ಆಟಗಾರ ಡೆಬ್ಯೂ ಮಾಡಲಿದ್ದಾರೆ. ಹಾಗಾದ್ರೆ ಟೀಮ್ ಇಂಡಿಯಾಗೆ ಫೋರ್ತ್ ಟೆಸ್ಟ್ಗೆ ಇಂಗ್ಲೆಂಡ್ ವಿರುದ್ಧ ಯಾರು ಡೆಬ್ಯೂ ಮಾಡಲಿದ್ದಾರೆ ಅಂತ ನಾನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನು ನಮ್ಮ ಟೀಮ್ ಇಂಡಿಯಾ ಲಾರ್ಡ್ಸ್ ಅಂಗಳದಲ್ಲಿ ಇಪ್ಪತ್ತೆರಡು ರನ್ಗಳಿಂದ ಸೋತ ಬಳಿಕ ನಾಲ್ಕನೇ ಟೆಸ್ಟ್ ಪಂದ್ಯ ಕೂಡ ಆಡ್ತಿದೆ. ಈ ಒಂದು ಟೆಸ್ಟ್ ಪಂದ್ಯಕ್ಕೆ ನಮ್ಮ ಟೀಮ್ ಇಂಡಿಯಾಗೆ ಯುವ ಆಟಗಾರ ಎಂಟ್ರಿ ಕೊಡೋದಂತೂ ಪಕ್ಕ ಅಂತ ಹೇಳ್ಬೋದು. ಅದು ನಮ್ಮ ಟೀಮ್ ಇಂಡಿಯಾಗೆ ಮೊದಲ ಬಾರಿಗೆ ಡೆಬ್ಯೂ ಮಾಡ್ತಾರೆ ಅಂತ ಹೇಳಿದ್ರೆ ಎಸ್ ಅಂತ ಹೇಳ್ಬೋದು. ಯಾರಂದ್ರೆ ಆ ಒಂದು ಆಟಗಾರ ಅಭಿಮನ್ಯು ಈಶ್ವರನ್. ಬಟ್ ಅಭಿಮನ್ಯು ಈಶ್ವರನ್ ಬಗ್ಗೆ ಯಾಕೆ ಹೇಳ್ತಾ ಇದ್ದೇನೆ ಅಂತಂದ್ರೆ ಅಂದ್ರೆ ಕರುಣ್ ನಾಯರ್ ಅವರಿಗೆ ನಮ್ಮ ಟೀಮ್ ಇಂಡಿಯಾದಲ್ಲಿ ಮೂರು ಬಾರಿ ಅವಕಾಶ ಸಿಕ್ತು. ಅಂದ್ರೆ first test, second test, third test ಅಲ್ಲಿ ಕೂಡ ಅವಕಾಶ ಸಿಕ್ಕರೆ ಇವರು ಆ ಒಂದು ಅವಕಾಶವನ್ನ ಕೈ ಚೆಲ್ಕೊಂಡ್ರು. ಬಟ್ ಸ್ಟಾರ್ಟ್ ಚೆನ್ನಾಗಿ ಮಾಡಿದಾದ್ರು ಎಂಡ್ ಇವ್ರದ್ದು ಸರಿ ಇರಲಿಲ್ಲ. ಹೀಗಾಗಿ ಟೀಮ್ ಇಂಡಿಯಾಗೆ ಒಂದು ಒಳ್ಳೆ ಸ್ಟಾರ್ಟ್ ಜೊತೆಗೆ ಎಂಡ್ ಮಾಡೋರು ಕೂಡ ಇಲ್ಲಿ ಬೇಕು. ಹೀಗಾಗಿ ಟೆಸ್ಟ್ ಪಂದ್ಯಕ್ಕೆ ಅಭಿಮನ್ಯು ಈಶ್ವರನ್ ಬಂದ್ರೆ ಒಂಥರ ನಮ್ಮ ಟೀಮ್ ಬ್ಯಾಲೆನ್ಸ್ ಅದ್ರ ನಂಬರ್ ತ್ರೀಯಲ್ಲಿ ಸಖತ್ ಬ್ಯಾಲೆನ್ಸ್ ಆಗಿರುತ್ತೆ. ಅಂದ್ರೆ ಅಭಿಮನ್ಯು ಈಶ್ವರನ್ ಫಸ್ಟ್ ಕ್ಲಾಸ್ ಕ್ರಿಕೆಟ್ ನೋಡ್ತಾ ಹೋದ್ರೆ ಇಲ್ಲಿ ತೊಂಬತ್ತೊಂಬತ್ತು ಪಂದ್ಯ ಇವರು ಆಡಿದ್ದಾರೆ. ಅಂದ್ರೆ ಏಳು ಸಾವಿರದ ಆರುನೂರ ಮೂವತ್ತ ಎಂಟನ್ನು ಹೊಡೆದರು ಇವರು. ಇಪ್ಪತ್ತೇಳು ಸೆಂಚುರಿ ಜೊತೆಗೆ ಇಪ್ಪತ್ತೊಂಬತ್ತು ಅರ್ಧ ಶತಕ ಕೂಡ ಇವರ ಬ್ಯಾಟಲ್ಲಿದೆ. ನಲವತ್ತೊಂಬತ್ತು ಪಾಯಿಂಟ್ ತೊಂಬತ್ತೆರಡು ಇವರದ್ದು ಎವರೇಜ್ ಆದರೆ ಸ್ಟ್ರೈಕ್ ರೇಟ್ ನೋಡ್ತಾ ಹೋದ್ರೆ ಐವತ್ತ್ ಮೂರು ಪಾಯಿಂಟ್ ಎಂಬತ್ತೈದು, ಹೈಯೆಸ್ಟ್ ಸ್ಕೋರ್ ಇನ್ನೂರ ಮೂವತ್ತ್ ಮೂರು ಇವರದ್ದು ಆಗಿದೆ. ಬಟ್ ಹೀಗಾಗಿ ಅಭಿಮನ್ಯು ಈಶ್ವರನ್ ಡಬಲ್ ಸೆಂಚುರಿ ಇರೋದ್ರಿಂದ ಈ ಒಂದು ಸ್ಟಾರ್ ಆಟಗಾರ ಟೀಮ್ ಇಂಡಿಯಾಗೆ ಬಂದ್ರೆ ಚೆನ್ನಾಗಿರುತ್ತೆ. ಬಟ್ ನಮ್ಮ ಟೀಮ್ ಇಂಡಿಯಾದಲ್ಲಿ ಇನ್ನೂ ಕರುಣ್ ನಾಯರ್ಗೆ ಒಂದು ಚಾನ್ಸ್ ಕೊಟ್ಟು, ಅಂದ್ರೆ ಈ ಒಂದು ಸೀರೀಸ್ ನಲ್ಲಿ ಚಾನ್ಸ್ ಕೊಟ್ಟು ಅಭಿಮನ್ಯು ಈಶ್ವರನ್ನ ನೆಕ್ಸ್ಟ್ ಸೀರೀಸ್ಗೆ ಆಡ್ತಾರ, ಬಟ್ ಇದೇ ಸೀರೀಸ್ಗೆ ಡೆಬ್ಯೂ ಮಾಡಿಸ್ತಾರ ಅಂತ ಕಾದು ನೋಡಬೇಕು. ಒಟ್ಟಿನಲ್ಲಿ ಅಭಿಮನ್ಯು ಈಶ್ವರನ್ ಅಂತೂ ಈಗ ಬೆಂಚ್ ಕಾದಿದ್ದಾರೆ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ ಕರುಣ್ ನಾಯರ್ ಅಥವಾ ಅಭಿಮನ್ಯು ಈಶ್ವರನಲ್ಲಿ ಯಾರು ಬರಬೇಕು ಟೀಮ್ ಇಂಡಿಯಾಗಂತ ಕಮೆಂಟ್ ಮಾಡಿ.